ನಮಸ್ಕಾರ ರೀಪ ಹುಬ್ಬಳ್ಳಿ ಮಂದಿಗ. ನಮ್ಮ ಹುಬ್ಬಳ್ಳಿ ಒಳಗ ಒಂದು ಹೊಳಿನ ಹರಿದ್ಬಿಟ್ಟೈತಿ. ವಾರ್ಡ್ ನಂಬರ್ ನಲ್ವತ್ತೊಂಬತ್ತು ಏನ್ ರಾಜೀವ್ ನಗರ ಐತಲ್ಲ, ಅದರ ಲಾಸ್ಟ್ ಬಸ್ ಸ್ಟಾಪ್ ಒಳಗ ಇದು ಹೊಳಿನೋ ಅಥವಾ ಮಳಿ ನೀರು ಅನ್ನಂಗ ಭಾಳ ತಲೆ ಕೆಟ್ಬಿಟ್ಟೈತಿ. ಯಾಕಂತಂತಂದ್ರ ಜನರು ರವಿವಾರ ಸಂತಿ ಮಾಡಾಕ ಬಂದ ಬಂದಿರ್ತಾರ, ಅವ್ರಿಗೆ ಎಷ್ಟು ತೊಂದರೆ ಆಕೈತಿ. ಹೌದ್ರಿ, Rajiv Nagar last bus stop ಏನೈತಲ್ಲ, ಅಲ್ಲೇ ವಾಟರ್ ಲೈನ್ ಕಟ್ಟಾಗಿ ನೀರು ಫುಲ್ ಪೋಲಾಗತ್ ಬಿಟ್ಟೈತಿ. ಹದಿನೈದು ದಿನಗಳಿಂದ ಇದೇ ರೀತಿ ನೀರು ಪೋಲಾಗತ್ತದಂತೇಳಿ ಮಾಹಿತಿ ಸಿಕ್ಕೈತಿ. ಅದಲ್ದ ರೈತರು ಹಾಗ ಹೊಲದೊಳಗೆ ಹಳ್ಳಿ ಒಳಗೆ ಎಲ್ಲ ಕಡೆ ನೀರಿಲ್ಲ ಅಂತೇಳಿ ಎಷ್ಟೋ ಕಡೆ ಜಗಳ ಆಗ್ಲಿಕತ್ತವ, ಪ್ರಾಬ್ಲಮ್ಗಳಾಗ್ಲಿಕತ್ತವ. ಇಂಥದ್ರೊಳಗೆ ನಮ್ಮ ಸಿಟಿ ಒಳಗೂ ಈ ಥರ ನೀರು ಪೋಲಾಗತ್ರ ಯಾರಿಗೆ ಹೇಳೋದು, ಏನು ಮಾಡೋದು? ಕರ್ನಾಟಕ ವಾಟರ್ ಬೋರ್ಡ್ನವ್ರಾಗಿರ್ಬೋದು, ಎಲ್ ಎನ್ ಟಿ ಅವರ ಅಧಿಕಾರಿಗಳಾಗಿರ್ಬೋದು, ಏನು ಮಾಡಾಕತ್ತಾರಂತ ತಿಳಿಯಲಾರ್ದಂಗಾಗೈತಿ. ದಯವಿಟ್ಟು ಈ ತಕ್ಷಣನ ಈ ಕಾಮಗಾರಿ ಕೆಲಸವನ್ನು ಎಚ್ಚೆತ್ತುಕೊಂಡು ಕೆಲಸನ ಮಾಡ್ಬೇಕಂತೇಳಿ ನಾವು ಅವ್ರಿಗೆ ವಿಜಯ್ ನೈನ್ ಕನ್ನಡದಿಂದ ಎಚ್ಚರಿಕೆಯನ್ನು ನೀಡಾಕತ್ತೀವಿ. ಎಲ್ ಎನ್ ಟಿ ಹಾಗೂ ಕರ್ನಾಟಕ ವಾಟರ್ ಬೋರ್ಡ್ ಅಧಿಕಾರಿಗಳ ದಯವಿಟ್ಟು ಈ ಕಡೆ ಸ್ವಲ್ಪ ಗಮನ ಕೊಡ್ರಿ, ಈ ಸಮಸ್ಯೆನ ಬಗೆಹರಿಸ್ರಿ. ಭ್ರಷ್ಟಾಚಾರ ಮುಕ್ತ ಸಮಾಜಕ್ಕಾಗಿ ನೋಡ್ತಾ ಇರಿ ವಿಜಯ್ ನೈನ್ ಕನ್ನಡ ಸುದ್ದಿವಾಹಿನಿ.